Kodagu Dhwani digital media, ಇದು ಕೊಡಗಿನ number one YouTube channel.
Sir, ತಮ್ಮ ಕ್ಷೇತ್ರದ ಶಾಸಕ ಎ ಎಸ್ ಪೊನ್ನಣ್ಣವರು ಇವತ್ತು ಕರ್ನಾಟಕದ ಆಸ್ತಿ ಅಂತೇಳಿ ನಿಮ್ಮದೇ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಗಜ್ಜಾಹಿರವಾಗಿ ಸಾರ್ವಜನಿಕರ ಮುಂದೆ ಹೇಳಿದ್ದಾರೆ. ಶಾಸಕ ಎ ಎಸ್ ಪೊನ್ನಣ್ಣವರು ಸಮಗ್ರವಾಗಿ ಅವ್ರ ಜೊತೆಗೆ ನಿಂತರು, ಕಾನೂನಿನ ಹೋರಾಟಕ್ಕೆ ನಿಂತರು. ಇವತ್ತು ಸುಪ್ರೀಂ ಕೋರ್ಟ್ ಅದಕ್ಕೆ ನ್ಯಾಯವನ್ನು ಕೊಟ್ಟಿದೆ. ತಮಗೆ ಏನು ಅನಿಸ್ತದೆ ಸರ್? ಈ ಒಂದು
ನೋಡಿ, ಇಲ್ಲಿ ಎರಡು ವಿಚಾರ ಇದೆ. ಒಂದು, ಎ ಎಸ್ ಪೊನ್ನಣ್ಣನವರ ಕಾನೂನಿನ ಪಾಂಡಿತ್ಯ.
ಪ್ರಿಯ ವೀಕ್ಷಕರೇ, ಇವತ್ತು ವಿಶೇಷ ಪ್ರೋಗ್ರಾಮ್ನಲ್ಲಿ ನಮ್ಮ ಸಂಕೇತ್ ಪೂವಯ್ಯನವರು ಬಂದಿದ್ದಾರೆ. ಒಂದಷ್ಟು ವಿಭಿನ್ನವಾದಂಥ ಚರ್ಚೆಗಳನ್ನು ಕೂಡ ಇವತ್ತು ನಾವು ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ತಮ್ಮ ಕ್ಷೇತ್ರದ ಶಾಸಕ ಎ ಎಸ್ ಪೊನ್ನಣ್ಣವರು ಇವತ್ತು ಕರ್ನಾಟಕದ ಆಸ್ತಿ ಅಂತೇಳಿ ನಿಮ್ಮದೇ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಗಜ್ಜಾಹಿರವಾಗಿ ಸಾರ್ವಜನಿಕರ ಮುಂದೆ ಹೇಳಿದ್ದಾರೆ. ಸರ್, ಏನು ಅಷ್ಟು ದೊಡ್ಡ ಸಾಧನೆ ಹೇಗಾಯಿತು ಅಂತೇಳಿ?
ಈ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥದ್ದು ಎಲ್ಲ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಮತ್ತು ಕೊಡಗು ಜಿಲ್ಲೆಯ ಜನತೆಗೆ ನಮಗೆ ಅತಿ ಹೆಚ್ಚು ಖುಷಿ ಕೊಟ್ಟಂಥದ್ದು ಮಾತ್ರ ಅಲ್ಲ, ಇವತ್ತು ಆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರ ಏನು ಆ ಬದ್ಧತೆ ಮತ್ತು ಅವರ ಕರ್ತವ್ಯವನ್ನು ಅವರು ಅತ್ಯಂತ ಪ್ರಾಮಾಣಿಕತೆಯಿಂದ ಅವರು ನಿರ್ವಹಿಸ್ತಾ ಇರ್ತಕ್ಕಂಥದ್ದು, ಒಬ್ಬ ವಕೀಲನಾಗಿ ಮಾತ್ರ ಅಲ್ಲ, ಒಬ್ಬ ಶಾಸಕನಾಗಿ, ಒಬ್ಬ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯ ಕಾನೂನು ಸಲಹೆಗಾರನಾಗಿ ಸಂಪುಟ ದರ್ಜೆಯಲ್ಲಿ ಈ ಸರ್ಕಾರದಲ್ಲಿ ಅವರು ಕೆಲಸ ಮಾಡ್ಕೊಂಡಿರ್ತಾ ಬರ್ತಾ ಇರ್ತಕ್ಕಂಥದ್ದು, ಅದು ನಮಗೆಲ್ಲರಿಗೂ ಈ ಜಿಲ್ಲೆಯ ಜನತೆಗೆ ಒಂದು ದೊಡ್ಡ ಪ್ರಮಾಣದ ಒಂದು ಗೌರವ ಮತ್ತು ದೊಡ್ಡ ಪ್ರಮಾಣದ ಆ ವ್ಯವಸ್ಥೆಯ ಮೇಲೆ ಒಂದು ನಂಬಿಕೆ ಮೂಡಿಸ್ತಕ್ಕಂಥ ವಿಚಾರ.
ಸರ್, ಈಗ ಪ್ರಮುಖವಾಗಿ ಮೂಡಾ ಕೇಸು ನಿಮ್ಮ ಮುಖ್ಯಮಂತ್ರಿಗಳ ಮೇಲೆ ಬಂದಾಗ, ಅವ್ರ ಕುಟುಂಬದ ಮೇಲೆ ಬಂದಾಗ, ಇನ್ನೇನು ಸಿದ್ದರಾಮಯ್ಯನವ್ರ ಸರ್ಕಾರ ಬಿದ್ದೇ ಹೋಯಿತು ಅಂತೇಳಿ ಸಂದರ್ಭದಲ್ಲಿ ಶಾಸಕ ಎ ಎಸ್ ಪೊನ್ನಣ್ಣವರು ಸಮಗ್ರವಾಗಿ ಅವ್ರ ಜೊತೆಗೆ ನಿಂತರು, ಕಾನೂನಿನ ಹೋರಾಟಕ್ಕೆ ನಿಂತರು. ಇವತ್ತು ಸುಪ್ರೀಂ ಕೋರ್ಟ್ ಅದಕ್ಕೆ ನ್ಯಾಯವನ್ನು ಕೊಟ್ಟಿದೆ.
ತಮಗೆ ಏನು ಅನಿಸ್ತದೆ ಸರ್? ಈ ಒಂದು
ನೋಡಿ, ಇಲ್ಲಿ ಎರಡು ವಿಚಾರ ಇದೆ. ಒಂದು, ಎ ಎಸ್ ಪೊನ್ನಣ್ಣನವರ ಕಾನೂನಿನ ಪಾಂಡಿತ್ಯ, ಅವರು ಒಂದು ಅತ್ಯುತ್ತಮ ವಕೀಲನಾಗಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರಿಗೆ ಗೌರವ ಸಿಗ್ತಾ ಇರ್ತಕ್ಕಂಥದ್ದು, ಮತ್ತು ಅವರು ಅಡಿಷನಲ್ ಅಡ್ವೊಕೇಟ್ ಜನರಲ್ ಆಗಿ ಎರಡು ಸರ್ಕಾರಗಳಲ್ಲಿ ಈ ರಾಜ್ಯದ ನೆಲ, ಜಲ ಅಥವಾ ಭಾಷೆ, ನೀರಿನ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ಈ ರಾಜ್ಯದ ಹಿತವನ್ನು ಕಾಪಾಡಿರ್ತಕ್ಕಂಥದ್ದು, ಇದು ಒಂದು ಭಾಗ. ಈಗ ಎರಡನೇ ವಿಚಾರ, ಇವತ್ತು ಅವರು ಬರೀ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿ ಕೂಡ ಕೆಲಸ ಮಾಡ್ ಮಾಡ್ತಾ ಇರ್ತಕ್ಕಂಥದ್ದು, ಇದು ಎರಡನೇ ಒಂದು ವಿಚಾರ. ಈಗ ತಾವು ಹೇಳ್ತಾ ಇರ್ತಕ್ಕಂಥದ್ದು ಮೂಡಾ ಪ್ರಕರಣದ ಬಗ್ಗೆ ತಾವು ಹೇಳ್ತಾ ಇದ್ದೀರಿ. ನೋಡಿ, ಈ ನಮ್ಮ ಪ್ರಜಾತಂತ್ರ ವ್ಯವಸ್ಥೆ ಇದೆಯಲ್ಲ, ಅದರಲ್ಲಿ ವಿರೋಧ ಪಕ್ಷಕ್ಕೆ ಒಂದು ಜವಾಬ್ದಾರಿ ಇದೆ. ಆಡಳಿತ ಪಕ್ಷ ಕೆಲಸ ಮಾಡದೇ ಇರತಕ್ಕಂಥ ಸಂದರ್ಭದಲ್ಲಿ ಅಥವಾ ಆಡಳಿತ ಪಕ್ಷ ಯಾವುದೋ ಒಂದು ತಪ್ಪು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ತಿದ್ದತಕ್ಕಂಥದ್ದು, ಪ್ರತಿಭಟನೆ ಮಾಡ್ಗಳು ಮಾಡ್ತಕ್ಕಂಥದ್ದು ಅವರ ಕರ್ತವ್ಯ ಇದೆ. ಅದಕ್ಕೆ ಅವರಿಗೆ ಡೆಮಾಕ್ರಸಿಯಲ್ಲಿ ಅವರನ್ನು ವಿರೋಧ ಪಕ್ಷವನ್ನು ಯಾರೇ ಇರಲಿ ಅವರನ್ನು ವಾಚ್ ಡಾಗ್ಸ್ ಆಫ್ ಡೆಮಾಕ್ರಸಿ ಅಂತ ಹೇಳ್ತಾರೆ. ಈಗ ಇದು ಸಕಾರಾತ್ಮಕವಾಗಿರ್ಬೇಕು. ಈಗ ಪ್ರಜಾತಂತ್ರ ವ್ಯವಸ್ಥೆ ಮೇಲೆ ಜನತೆಗೆ ನಂಬಿಕೆ ಬರಬೇಕು ಅಂತ ಹೇಳಿದರೆ, ಇದು ಆಡಳಿತ ಪಕ್ಷನೇ ಇರಲಿ ಅಥವಾ ವಿವೆ ವಿರೋಧ ಪಕ್ಷನೇ ಇರಲಿ, ಅವರ ಕೆಲಸವನ್ನು ಪ್ರಾಮಾಣಿಕತೆಯಿಂದ ಮಾಡಬೇಕಾಗ್ತದೆ. ಯಾವುದೋ ಒಂದು ವಿಚಾರವನ್ನು ಒಂದು ಒಳ್ಳೆಯ ಯೋಜನೆ ಸರ್ಕಾರ ಮಾಡಿದಂಥ ಸಂದರ್ಭದಲ್ಲಿ, ಆಡಳಿತ ಪಕ್ಷ ಮಾಡಿದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷ ಅದನ್ನು ಸಹ ಸ್ವಾಗತ, ಕೇಂದ್ರನೇ ಇರ್ಬೋದು ರಾಜ್ಯನೇ ಇರ್ಬೋದು, ಅದನ್ನು ಸ್ವಾಗತ ಮಾಡಬೇಕಾಗ್ತದೆ. ಎಲ್ಲೋ ಒಂದು ಕಡೆ ಸರ್ಕಾರ ತಪ್ಪು ಮಾರ್ಗದಲ್ಲಿ ಹೋಗ್ತಾ ಇದೆ ಅಥವಾ ಯೋಜನೆ ಸರಿಯಾಗಿಲ್ಲ ಅಥವಾ ತೆಗೆದುಕೊಡ್ತಕ್ಕಂಥ ನಿರ್ಧಾರಗಳು ಸರಿಯಾಗಿಲ್ಲ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ವಿರೋಧ ಮಾಡಬೇಕಾಗ್ತದೆ. ಆದರೆ ಇಲ್ಲಿ ನಾವು ಏನು ಮೂಡಾದ ವಿಚಾರ ತಾವು ಮಾತಾಡ್ತಾ ಇದ್ದೀರಿ, ಮೊಟ್ಟ ಮೊದಲನೇ ದಿನದಿಂದ ಶಾಸಕರು ಏನು ಮಾತಾ ಮಾತನ್ನು ಹೇಳಿದ್ದಾರೆ ನೋಡಿ, ಇದು ತುಂಬ ದೊಡ್ಡ ಒಂದು ತಪ್ಪು ನಿರ್ಧಾರವನ್ನು ವಿರೋಧ ಪಕ್ಷಗಳೇ ಇರ್ಬೋದು ಅಥವಾ ಯಾರೋ ಒಬ್ಬ ಏನು ಅರ್ಜಿ ಹಾಕಿದ್ದಾನೆ, ಅದಕ್ಕೆ ವಿರೋಧ ಪಕ್ಷದವರು ಬೆಂಬಲವನ್ನು ಕೊಡ್ತಕ್ಕಂಥದ್ದು, ಅಥವಾ ಆ ಪ್ರಕರಣ ದಾಖಲಾದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಪ್ರ ಬೀದಿಗಿಳಿದಂಥದ್ದು, ಹೋರಾಟ ಮಾಡಿರ್ತಕ್ಕಂಥದ್ದು, ಪಾದಯಾತ್ರೆ ಮಾಡಿರ್ತಕ್ಕಂಥದ್ದು. ಮೊಟ್ಟ ಮೊದಲನೇ ದಿನವೇ ನಮ್ಮ ಶಾಸಕರು ಏನು ಹೇಳಿದರು ನೋಡಿ, ತುಂಬ ತಪ್ಪು ಮಾಡ್ತಾ ಇದ್ದೀನಿ ಅಂತ ಹೇಳ್ತಕ್ಕಂಥದ್ದು. ಇದು ಪ್ರಜಾತಂತ್ರ ವ್ಯವಸ್ಥೆಯನ್ನು ಗಟ್ಟಿ ಮಾಡ್ತಕ್ಕಂಥ ವಿಚಾರ ಅಲ್ಲ. ಈ ರೀತಿ ಜನರನ್ನು ತಪ್ಪು ದಾರಿಗೆ ಎಳಿತಕ್ಕಂಥ ವಿಚಾರ ಏನಿದೆ, ಜನರು ಇವತ್ತು ಪ್ರಬುದ್ಧರಿದ್ದಾರೆ, ಜನರು ಅದನ್ನು ಒಪ್ಪೋದಿಲ್ಲ. ನ್ಯಾಯಾಲಯಗಳ ಮೇಲೆ ನಮಗೆ ನಂಬಿಕೆ ಇದೆ, ನ್ಯಾಯಾಲಯದಲ್ಲಿ ಇದಕ್ಕೆ ಸರಿಯಾದಂಥ ಒಂದು ತೀರ್ಪು ನಮಗೆ ಸಿಗ್ತದೆ ಅಂತಂತ ಮಾತನ್ನು ಮೊದಲನೇದಾಗಿ ಅವರು ಹೇಳಿದರು. ಈಗ ಸುದೀರ್ಘವಾಗಿ ಅದಾದ ಮೇಲೆ ತಾವು ಹೇಳಿದಾಗೆ ಸರ್ಕಾರವನ್ನೇ ಜನರ ಒಂದು ಪ್ರತಿಭಟನೆ ಮಾಡೋದ್ರ ಮೂಲಕ ಜನರ ಮನಸ್ಸಲ್ಲಿ ಈ ಸರ್ಕಾರನೇ ಸರ್ಕಾರದ ಭದ್ರತೆಗೆ ಅಥವಾ ಸರ್ಕಾರಕ್ಕೆ ತೊಂದರೆ ಆಗುವಂಥ ಒಂದು ವಾತಾವರಣ ಇದೆ ಅಂತ ಹೇಳ್ತಕ್ಕಂಥದ್ದನ್ನು ಒಂದು ಭ್ರಮಾ ಪ್ರಪಂಚವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಏನು ಮಾಡಿದರು. ಆಗಲೂ ಕೂಡ ಶಾಸಕರು ಹೇಳಿದ್ದಾರೆ, ನೋಡಿ ನ್ಯಾಯ ಏನಿದೆ, ನ್ಯಾಯ ಸಿಗ್ತದೆ ನಮಗೆ, ಮತ್ತೆ ಇದೆಲ್ಲ ಏನು ವಿರೋಧ ಪಕ್ಷಗಳು ನೀವೇನು ಮಾಡ್ತಾ ಇದ್ದೀರಿ, ಜನರೇ ನಿಮಗೆ ಮತ್ತೆ ಉತ್ತರ ಕೊಡ್ತಾರೆ, ಮುಂದಿನ ಚುನಾವಣೆಯಲ್ಲಿ ಮತ್ತೆ ನಿಮಗೆ ಅದರ ಉತ್ತರವನ್ನು ಕೊಡ್ತಾರೆ ಅಂತ ಹೇಳ್ತಕ್ಕಂಥದ್ದು. ಯಾಕಂತ ಹೇಳಿದರೆ ಒಂದು ವಿರೋಧ ಪಕ್ಷ ಯಾವತ್ತೂ ಕೂಡ ಸಕಾರಾತ್ಮಕವಾಗಿ ವರ್ತನೆ ಮಾಡಬೇಕೇ ಹೊರತು ಜನರ ಜನರ ಪರವಾಗಿ ಮಾಡಬೇಕೇ ಹೊರತು ಜನರನ್ನು ತಪ್ಪು ದಾರಿಗೆ ಎಳಿತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡಬಾರ್ದು. ಈಗ ಮೂಡ ವಿಚಾರದಲ್ಲಿ ಏನಾಯಿತು, ಇವತ್ತು ಮುಖ್ಯಮಂತ್ರಿಗಳ ಧರ್ಮಪತ್ನಿ ವಿಚಾರ ಇರ್ಬೋದು, ಅಥವಾ ನಮ್ಮಲ್ಲಿ ಈಗ ಇರ್ತಕ್ಕಂಥ ನಗ ನಗರಾಭಿವೃದ್ಧಿ ಸಚಿವರೇ ಇರ್ಬೋದು, ಅವ್ರ ಮೇಲೆ ಜಾರಿ ನಿರ್ದೇಶನಾಲಯ ಏನು ಪ್ರಕರಣ ದಾಖಲು ಮಾಡ್ತು, ಅದಾದಮೇಲೆ ಏನಾಯಿತು, ಅದೆಲ್ಲ ನಾನು ಇಲ್ಲಿ ಚರ್ಚೆ ಮಾಡೋಕೆ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ.
ಸಚಿವರು.
ಯಾಕಂದರೆ ಎಲ್ಲರಿಗೂ ಇದು ಗೊತ್ತಿರ್ತಕ್ಕಂಥ ವಿಚಾರ. ಮೊಟ್ಟ ಮೊದಲನೇ ದಿನದಿಂದನೇ ಕರ್ನಾಟಕ ರಾಜ್ಯದ ಜನತೆಗೆ ಒಬ್ಬ ಅತ್ಯಂತ ಪ್ರಾಮಾಣಿಕ ಪಾ ಮುಖ್ಯಮಂತ್ರಿ, ಪಾರದರ್ಶಕವಾಗಿರ್ತಕ್ಕಂಥದ್ದು, ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆಯನ್ನು ವೇದಿಕೆಯಲ್ಲಿ ತೋರಿಸ್ತಕ್ಕಂಥ ಮುಖ್ಯಮಂತ್ರಿ ಅಲ್ಲ, ಆಡಳಿತ ವ್ಯವಸ್ಥೆಯಲ್ಲಿ ಅವರು ಅದನ್ನು ಅನುಷ್ಠಾನಕ್ಕೆ ತಂದಂಥವ್ರು, ಕಟ್ಟಕಡೆ ಮನುಷ್ಯನ ಕಣ್ಣೀರನ್ನು ಒರೆಸಿದಂಥವ್ರು. ಅಂಥವರ ಮೇಲೆ ವಿನಾಕಾರಣ ಏನೊಂದು ಆಪಾದನೆಯನ್ನು ಮಾಡ್ತಾ ಇದ್ದಾರೆ, ಅದನ್ನು ಜನರೇ ಕೂಡ ಮೊದಲನೇದಾಗಿ ಕ್ಷಮಿಸಿರಲಿಲ್ಲ. ಏನು ವಿರೋಧ ಪಕ್ಷದವರನ್ನು ಅಥವಾ ಅಲ್ಲಿ ಯಾರು ಅರ್ಜಿ ಹಾಕಿದ್ರು ಅವ್ರನ್ನ ಜನರೇ ಕೂಡ ಕ್ಷಮಿಸಿರಲಿಲ್ಲ. ಈಗ ಅದನ್ನು ಕಾನೂನು ಹೋರಾಟವನ್ನು ಸುದೀರ್ಘವಾಗಿ ಏನು ಎ ಎಸ್ ಪೊನ್ನಣ್ಣನವರು ಖುದ್ದು ನಿಂತು ಆ ವಕೀಲರ ಜೊತೆ ಸಮಾಲೋಚನೆ ಮಾಡ್ತಕ್ಕಂಥ ವಿಚಾರಣೆ ಇರ್ಬೋದು, ವಕೀಲರಿಗೆ ಮಾರ್ಗದರ್ಶನ ಕೊಡ್ತಕ್ಕಂಥ ವಿಚಾರ ಇರ್ಬೋದು, ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು. ಮತ್ತು ಇವತ್ತು ಸರ್ವೋಚ್ಚ ನ್ಯಾಯಾಲಯ ಆ ಪ್ರಕರಣವನ್ನೇ ರದ್ದು ಮಾಡಿರ್ತಕ್ಕಂಥದ್ದು. ಯಾಕೆಂತ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದರೆ, ಯಾವರ ಧರ್ಮಪತ್ನಿಗೂ ಮತ್ತು ಈಗಿರ್ತಕ್ಕಂಥ ನಗರ ಸಚಿವರಿಗೂ ಇದು ಯಾವುದು ಕೂಡ ಸಂಬಂಧವೇ ಇರಲಿಲ್ಲ. ಮತ್ತು ಆಗ ಇವರು ಅಧಿಕಾರದಲ್ಲಿಯೂ ಕೂಡ ಇರಲಿಲ್ಲ, ಒಂದು ಖಾಸಗಿ ವಿಚಾರ ಇತ್ತದು. ಅದರಿಂದ ಇವತ್ತು ಯಾ ಸರ್ವೋಚ್ಚ ನ್ಯಾಯಾಲಯ ರದ್ದು ಮಾಡಿದ ಮೇಲೆ ಇವತ್ತು ಏನು ಕರ್ನಾಟಕ ರಾಜ್ಯದ ಮತ್ತು ದೇಶದ ಜನತೆಗೆ ಇದೆಲ್ಲ ಏನು ಆ ವಿರೋಧ ಪಕ್ಷದವರು ಅಥವಾ ಅರ್ಜಿ ಯಾರು ಹಾಕಿದ್ರು, ಏನು ಅವರು ಏನು ಒಂದು ಆ ಪ್ರಯತ್ನವನ್ನು ಮಾಡಿದರು, ಸುಳ್ಳು ಆಪಾದನೆಯನ್ನು ಮಾಡಿ ಜನರನ್ನು ತಪ್ಪು ದಾರಿಗೆ ಎಳಿತಕ್ಕಂಥದ್ದು, ಇವತ್ತು ಅದಕ್ಕೆ ಬಾಗಿಲು ಹಾಕಿದೆ ಸರ್ವೋಚ್ಚ ನ್ಯಾಯಾಲಯ. ಪೊನ್ನಣ್ಣನವರ ಭೂಮಿಕೆ ಏನಿತ್ತು ಅಂತ ಹೇಳಿದರೆ, ಇದು ಬರೀ ಕರ್ನಾಟಕ ರಾಜ್ಯದ ಆಸ್ತಿ ಮಾತ್ರ ಅಲ್ಲ. ಅವರು ಇವತ್ತು ಪೊನ್ನಣ್ಣನವರು ಹಗಲಿರುಳು ಶ್ರಮಿಸಿ ಇವತ್ತು ಏನು ಅವ ಅವರ ಅವರ ಒಂದು ದುಡಿಮೆಯಿಂದಾಗಿ ಇವತ್ತು ಏನು ನ್ಯಾಯ ನ್ಯಾಯ ಸಿಗ್ತಕ್ಕಂಥ ನಿಟ್ಟಿನಲ್ಲಿ ಸರ್ವೋಚ್ಚ ನ್ಯಾಯಾಲಯ ನಮಗೇನೋ ಒಂದು ಆದೇಶವನ್ನು ಕೊಡ್ತು. ಪೊನ್ನಣ್ಣನವರ ಪಾತ್ರ ಏನಿದೆ, ಇದು ಬರೀ ರಾಜ್ಯದ ಜನತೆ ಮಾತ್ರ ಅಲ್ಲ, ಈ ಪ್ರಜಾತಂತ್ರ ವ್ಯವಸ್ಥೆ ಒಟ್ಟಾರೆ ಇದೆಯಲ್ಲ ನಮ್ಮ ದೇಶದಲ್ಲಿ, ನಮ್ಮ ಇಡೀ ದೇಶ ನೋಡಿದೆ ಈ ಪ್ರಕರಣವನ್ನು. ಬರೀ ನಮ್ಮ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ ನೋಡಿರ್ತಕ್ಕಂಥದ್ದು, ನಮ್ಮ ಭಾರತ ದೇಶದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನರಿಗೆ ಏಕಾಂಗ ಮತ್ತು ಕಾರ್ಯಾಂಗದ ಮೇಲೆ ಒಂದು ಭ್ರಮ ನಿರಸನ ಇದೆ, ಅದು ಅದನ್ನು ಹೋಗಲಾಡಿಸಿ ಆ ವ್ಯವಸ್ಥೆ ಮೇಲೆ, ಪ್ರಜಾತಂತ್ರ ವ್ಯವಸ್ಥೆ ಮೇಲೆ ನಂಬಿಕೆ ಬರ್ತಕ್ಕಂಥದ್ದು ಗಟ್ಟಿಯಾಗಿ ಆ ನಮ್ಮ ವ್ಯವಸ್ಥೆ ಇದೆ. ಅದು ನಮ್ಮ ವ್ಯವಸ್ಥೆ ಇವತ್ತು ನಮ್ಮ ನಮ್ಮ ಪ್ರಜಾತಂತ್ರ ವ್ಯವಸ್ಥೆ ಈ ಈ ದೇಶದಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಕೆಲಸ ಮಾಡ್ತದೆ ಅಂತಕ್ಕಂಥ ಆ ವ್ಯವಸ್ಥೆ ಮೇಲೆ ನಂಬಿಕೆ ಬರೆಸ್ತಕ್ಕಂಥ ಒಂದು ಕೆಲಸ ಇದೆಯಲ್ಲ, ತುಂಬ ಆಳವಾದ ವಿಚಾರವನ್ನು ತಮ್ಮ ಜೊತೆ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಅದನ್ನು ಪೊನ್ನಣ್ಣನವರು ಮಾಡಿಕೊಟ್ಟಂಥದ್ದು. ಅದು ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶ ಹೆಮ್ಮೆಯಿಂದ ನೋಡತಕ್ಕಂಥ ವಿಚಾರ. ಯಾಕಂದರೆ ಇಡೀ ದೇಶ ಈ ಪ್ರಕರಣವನ್ನು ಸೂಕ್ಷ್ಮವಾಗಿ ಗಮನಿಸಿದೆ. ಅದರಿಂದ ಇಡೀ ದೇಶ ಇವತ್ತು ಏನು ಆ ವ್ಯವಸ್ಥೆ ಮೇಲೆ ಒಂದು ನಂಬಿಕೆ ಬರ್ತಕ್ಕಂಥ ಆ ಬುಡವನ್ನು ಗಟ್ಟಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಪೊನ್ನಣ್ಣನವರ ಭೂಮಿಕೆ ಇದೆಯಲ್ಲ, ನಮಗೆಲ್ಲ ತುಂಬ ಹೆಮ್ಮೆಯ ವಿಚಾರ ಅದು.
ಪ್ರಿಯ ವೀಕ್ಷಕರೇ, ಎ ಎಸ್ ಪೊನ್ನಣ್ಣವರು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿ, ಪ್ರಮುಖವಾಗಿ ಸಿ ಎಂ ಸಿದ್ದರಾಮಯ್ಯ ಹಾಗೂ ಅವರ ಕುಟುಂಬದವರ ಮೇಲೆ ಬಂದಿರತಕ್ಕಂಥ ಮೂಡ ಹಗರಣದಲ್ಲಿ ಭೂಮಿಕೆಯಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿ ಅವರಿಗೆ ನ್ಯಾಯ ತೀರಿಸಿಕೊಳ್ಳಲ್ಲಿ ಯಶಸ್ಸನ್ನು ಸಾಧಿಸಿದ್ದಾರೆ. ಆ ಮೂಲಕ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎ ಎಸ್ ಪೊನ್ನಣ್ಣ ಕರ್ನಾಟಕದ ಆಸ್ತಿ ಅಂತೇಳಿ ಕೂಡ ಒಂದು ಕಡೆ ಹೇಳಿದ್ದಾರೆ. ಈ ವಿಚಾರದಲ್ಲಿ ನಮ್ಮ ಕ್ಷೇತ್ರದಲ್ಲಿ ವನ್ಯಜೀವಿ ಮಂಡಳಿಯ ಸದಸ್ಯರಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಸಂಕೇತ್ ಪೂವಯ್ಯನವರು ಸುದೀರ್ಘವಾದಂಥ ಒಂದು ಚರ್ಚೆಯನ್ನು ಮಾಡಿ ಎ ಎಸ್ ಪೊನ್ನಣ್ಣವರು ಕೊಡಗಿನ ಆಸ್ತಿ ಅಲ್ಲ, ಇಡೀ ದೇಶದ ಆಸ್ತಿ, ರಾಜ್ಯದ ಆಸ್ತಿ ಅಂತೇಳಿ ಕೂಡ ಬಣ್ಣನೆ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನು ಅವ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸರ್, ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ನಮಸ್ತೆ.